ಪ್ರಥಮತವಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ವಿಮೋಚನ ಕಾಂಡ ಪುಸ್ತಕ 32ನೇ ಅಧ್ಯಾಯ ಅದರ 1ನೇ ವಚನದಿಂದ 6 ವಚನಗಳು. ಬೆಟ್ಟದಿಂದ ಇಳಿಯದೆ ತಡ ಮಾಡಿದ್ದನ್ನು ಇಸ್ರಾಯೇಲರು ನೋಡಿ ಆರೋನನ ಬಳಿಗೆ ಕೂಡಿ ಬಂದು, ಏಳು, ನಮ್ಮ ಮುಂದಗಡೆಯಲ್ಲಿ ಹೋಗುವುದಕ್ಕೆ ನಮಗೆ ದೇವರುಗಳನ್ನು ಮಾಡಿಕೊಡು, ಐಗುಪ್ತ ದೇಶದಿಂದ ನಮ್ಮನ್ನು ಕರೆದುಕೊಂಡಂತ ಬಂದ ಮೋಶೆಯು ಏನಾದನೋ ಗೊತ್ತಿಲ್ಲ ಎಂದು ಹೇಳಿದನು. ದೇವರಿಗೆ ಸ್ತೋತ್ರ. ಇಸ್ರಾಯೇಲರನ್ನು ದೇವರು ಐಗುಪ್ತದ ಗುಲಾಮತ್ವದಲ್ಲಿದ್ದಂಥ ಅವರನ್ನು ದೇವರು ತನ್ನ ಅಪೇಕ್ಷೆಯಂತೆ, ತನ್ನ ನಿಯಮದಂತೆ, ತಾನು ಬಯಸಿದ ರೀತಿಯಲ್ಲಿ ಆರಾಧನೆಯನ್ನ ಮಾಡುವವರೆಗೆ ಆ ದೇಶವನ್ನ ಬಹಳ ಘೋರತ್ವದಿಂದ ಆತನು ಬಾಧಿಸಿದಂಥ ಸಂಗತಿ, ಆ ಬಾಧಿಸಲ್ಪಟ್ಟು ಆ ಬಾಧೆಯಿಂದ ದೇವರ ಭಯಂಕರತ್ವವನ್ನು ತಿಳಿಯಪಡಿಸಿ ಆ ದೇಶದಿಂದ ಕಾನಾನ್ ದೇಶಕ್ಕೆ ಆತನು ನಡೆಸುವಂಥದ್ದನ್ನು ನಾವು ಕಾಣುವರಾಗಿದ್ದೇವೆ. ದೇವರಿಗೆ ಸ್ತೋತ್ರ. ಒಂದೇ ಒಂದು ಕಾರಣ, ದೇವರ ಮೆಚ್ಚುಗೆಯಾದ ಅಪೇಕ್ಷೆ ಪಡುವ ರೀತಿಯ ಆರಾಧನೆಗೆ ಫರೋಹನು ಬಿಡದೇ ಇದ್ದದರಿಂದ ಆ ದೇಶದಲ್ಲಿ ಘೋರತ್ವಗಳು ಬಂದಲ್ಪಟ್ಟದ್ದನ್ನು ಕಾಣುತ್ತೇವೆ. ಆದರೆ ಅಲ್ಲಿಂದ ಜನಾಂಗವು ಬಂದಲ್ಪಟ್ಟ ನಂತರ ಮೋಸೆ ಆತನು ದೇವರ ಸಮ್ಮುಖದಲ್ಲಿ ಸಮಯವನ್ನು ಕಳೆಯುತ್ತಾ ಇರುವಾಗ, ಮೋಸೆ ದೇವಾದಿ ದೇವನ ಮಹಿಮಳ ಪ್ರಭಾವವನ್ನು ನೋಡುತ್ತಾ ಇರುವಾಗ ಅಲ್ಲಿ ನಾವು ಕಾಣುತ್ತೇವೆ, ಇಸ್ರಾಯೇಲರೆಲ್ಲರೂ ಮೋಸೆ ಬೆಟ್ಟದಿಂದ ಬರುವುದನ್ನು ತಡ ಮಾಡಿದನು, ಮೋಸೆ ಬರುವುದನ್ನು ತಡ ಮಾಡಿದನು, ದೇವರೊಟ್ಟಿಗೆ ಸಮಯವನ್ನು ಕಳೆಯುತ್ತಾ ಇದ್ದನು. ಇಗೋ ಆತನು ಬರ್ತಾ ಇಲ್ಲ, ಆತನ ಮಾರ್ಗವಾಗಿ ಆತನಿಗೊಬ್ಬ ನಾಯಕನಾಗಿ ಆತನು ಕುರುಬನಾಗಿ ದೇವರು ಅವನನ್ನು ಇಟ್ಟಿದ್ದನು. ಆತನು ಬರುವುದು ತಡವಾದದರಿಂದ ಆ ಜನಾಂಗ ಎಲ್ಲ ಮೋಸೆ ನಿಮಿತ್ತ ಆತನು ಬರದೇ ಇರುವುದರಿಂದ ಆರೋನನ ಬಳಿಗೆ ಬಂದು ಅವರು ಹೇಳ್ತಾರೆ, ಇಗೋ ನಮಗೆ ಮುಂದುಗಡೆಯಾಗಿ ಹೋಗುವುದಕ್ಕಾಗಿ ದೇವರುಗಳನ್ನು ನಮಗೆ ನೀನು ಮಾಡಿಕೊಡು, ಮೋಸೆ ಏನಾದರೂ ನಮಗೆ ಗೊತ್ತಿಲ್ಲ ಎಂಬುದಾಗಿ ಅಲ್ಲಿ ಅವನನ್ನು ಬೇಡಿಕೊಂಡಾಗ ಕೇಳಿಕೊಂಡಾಗ ನಾವು ನೋಡುತ್ತೇವೆ. 6ನೇ ವಚನದವರೆಗೆ ನೋಡುವುದಾದರೆ ಅವರು ತಮ್ಮ ಬಂಗಾರಗಳನ್ನು ತಂದುಕೊಟ್ಟರು, ಅದರಿಂದ ಬಸವನ ಮೂರ್ತಿಗಳನ್ನು ಮಾಡಿ ಆ ಮೂರ್ತಿಯನ್ನು ಮಾಡಿ ಯೆಹೋವ ದೇವರಿಗೆ ಯಜ್ಞಗಳನ್ನು ಅರ್ಪಿಸುವ ಎಂಬುದಾಗಿ ಅವರು ಸಿದ್ಧರಾಗಿ ಕುಣಿಯುತ್ತಾ ಆತನನ್ನು ಆರಾಧಿಸುತ್ತಾ ಇದ್ದದ್ದನ್ನು ನಾವು ಕಾಣುವರಾಗಿದ್ದೇವೆ. ದೇವರಿಗೆ ಸ್ತೋತ್ರ. ನಮಗೆ ದೇವರು ಮಾಡಿಕೊಡಿ, ನಮಗೆ ದೇವರು ಮಾರ್ಗದಲ್ಲಿ ನಮ್ಮ ನಡಿ ಮುಂದಾಗಿ ಹೋಗುವಂಥ ದೇವರು ನಮಗೆ ಬೇಕೆಂಬುದಾಗಿ ಆ ಬಯಕೆ ಒಳ್ಳೆದಿತ್ತು. ಆದರೆ ನಾವು ನೋಡುತ್ತೇವೆ, ದೇವರು ನೇಮಿಸಿದ ನಾಯಕನನ್ನು ಬಿಟ್ಟರು, ದೇವರ ಮಹಿಮುಳ್ಳ ದೈವತ್ವವನ್ನು ಬಿಟ್ಟು ಭಾವದ್ವೇಗವುಳ್ಳವರಾಗಿ, ಭಯಂಕರವುಳ್ಳವರಾಗಿ ಅಲ್ಲಿ ನಾವು ನೋಡುತ್ತೇವೆ, ಇನ್ನೊಂದು ರೂಪವನ್ನ, ವಿಗ್ರಹವನ್ನು ಮಾಡಿ ದೇವರನ್ನು ಆರಾಧಿಸಿದ್ದನ್ನು ಕಾಣ್ತೇವೆ. ಹಾಲೆಲೂಯ. ಆ ಆರಾಧನೆ ಅವರ ಜೀವಿತದಲ್ಲಿ ನಾವು ನೋಡುತ್ತೇವೆ, ಅವರ ದಾರಿಯಲ್ಲಿಯೇ ನಾಶವಾದರು, ಅಲ್ಲಿಯೇ ಅವರ ಮೇಲೆ ಬೆಂಕಿ ದಹಿಸಲ್ಪಟ್ಟು ನಾಶವಾದರು ಎಂಬುದಾಗಿ ನಾವು ಕಾಣ್ತೇವೆ. ಬಸವನ ಆ ಮೂರ್ತಿ ವಿಗ್ರಹವನ್ನು ಆರಾಧಿಸುತ್ತಾ ಇರುವಾಗಲೇ ದೇವರ ಮೋಸೆ ಭಕ್ತನು ಬಂದು ನೋಡಿದನು. ಆ ದಶಾಜ್ಞೆ ಕಲ್ಲುಗಳನ್ನು ಅವರ ಮೇಲೆ ಹಾಕುವಾಗ ಬೆಂಕಿಯಿಂದ ನಾಶವಾಗಿ ಹೋದರು. ದೇವರಿಗೆ ಸ್ತೋತ್ರ. ಇವತ್ತು ನಾವು ದೇವರ ಅಪೇಕ್ಷೆ ಪಡುವ ಆರಾಧನೆ, ದೇವರು ನನ್ನನ್ನು ನಿಮ್ಮನ್ನು ಕರೆದಿದ್ದಾನೆ, ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ, ದೇವರು ನಮ್ಮನ್ನು ಆಯ್ದುಕೊಂಡಿದ್ದಾನೆ. ದೇವರಿಗೆ ಮೆಚ್ಚುಗೆಯಾದ ಆರಾಧನೆಯನ್ನು ಮಾಡುವುದಕ್ಕಾಗಿ ನಾವು ತವಕ ಪಡುವವರಾಗಿರೋಣ. ನಮ್ಮ ಮನಸ್ಸಿಗೆ ಬಂದ ಹಾಗೆ, ನಮಗೆ ಸರಿ ತೋಚುವ ಹಾಗೆ, ಇನ್ನೊಂದು ನಿಯಮವನ್ನು ಇಟ್ಟುಕೊಂಡು ನಮಗೆ ಬಯಸಿದ ಹಾಗೆ ನಾವು ಇನ್ನೊಂದು ರೀತಿಯ ಆರಾಧನೆಗಳನ್ನು ಮಾಡಿಕೊಳ್ಳುವಂತ ಒಂದು ವೇಳೆ ರೂಢಿ ಇದ್ದರೆ ನಮ್ಮ ಆತ್ಮಿಕತೆಯಲ್ಲಿ ನಾವು ದಾರಿಯಲ್ಲಿ ನಾವು ಸಾಯುವರಾಗಿದ್ದೇವೆ. ಉದ್ವೇಗವುಳ್ಳ ಆರಾಧನೆ ಅದು ನಮಗೊಂದು ಆಶೀರ್ವಾದವಲ್ಲ, ಅದು ಶಾಪವಾಗಿ, ಅದು ದೇವರಿಗೆ ವಿರೋಧವಾಗಿ, ಅದು ನಮಗೆ ಮರಣಕರವಾಗಿ ಅದು ನಮ್ಮನ್ನು ನಡೆಸುವಂಥದ್ದಾಗಲ್ಪಟ್ಟಿದೆ.